ಹಾಂ ಹೇಳಿ. ಹಾಂ ಹಾಂ ಬರ್ತೀನಿ ಬರ್ತೀನಿ, ಆಮೇಲೆ ಬರ್ತೀನಿ. ರತ್ನಿ ರತ್ನಿ, ಎಲ್ಲನೂ ಒಳಗೆ ಜೋಡಿಸು ಸೀಟು ನಮ್ಮ ಮನೆಯ.
ಹ್ಞೂ ಅಣ್ಣ, ಎಲ್ಲ ಸೀಟ್ ತಗೊಳಣ ಅಣ್ಣ. ಅತ್ತೆ?
ಹ್ಞೂ ಅವನು ಇಲ್ಲೇ ಐತೆ ಕತೆ, ಎಲ್ಲ ಸೀಟ್ಬಿಟ್ಟು ಒಳಗೆ ಎತ್ತು ಮಡಿಕೊಳ್ಳಿ, ಆಮೇಲೆ ಬರ್ತೀನಿ.
ಹ್ಞೂ ಸರಿ ಅಣ್ಣ, ಆಯ್ತು.
ಹ್ಞೂ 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 ಮಾವ ಅಪ್ಪ ಎಲ್ಲಿದ್ದದು?
ಮಾವನ ಇಲ್ಲೇ ಇದೆ.
ಹ್ಞೂ ಇರಲಿ, ಎಲ್ಲ ಜೋಡಿಸಿ ಒಳಗೆ ತೊಳ್ಕೊಂಬಳ್ಕೊಂಡು ಮಡಿಕೊಳ್ಳಿ ಎಲ್ಲ ನೀಟಾಗಿ. ಅವನು ಇಲ್ಲೇ ಅದೇ ಕತೆ.
ಹ್ಞೂ ಸರಿ ಅಣ್ಣ, ಆಯ್ತು.
ಹ್ಞೂ ಸರಿ ಬಿಡವ, ಆಯಿತು, ಆಮೇಲೆ ಮಾಡ್ತೀನಿ. ಅವ್ವ ಊಟ ಮಾಡ್ದಾ? ನಿನಗೆ ಹೇಳ್ತಾ ಇರೋದು ಊಟ ಮಾಡ್ದ ಅಂತ.
ಏನ್ಲ ಏನು ಅಂತ ನಾನು ಊಟ ಮಾಡಕ್ಕಾರ ಮಾಡ್ತೀನಿ, ಹಸ್ಕೊಂಡಾರು ಇರ್ತೀನಿ, ನಿನ್ಗೆ ಯಾಕೆ? ನೀನ್ ಯಾವಲ್ಲ ಕೇಳಕ್ಕೆ ನನ್ನ? ನೀನ್ ಯಾವಲ್ ಕೇಳಕ್ಕೆ ನೀನು ಅಂತ?
ವಾ ಇದಕ್ಕವ ಸರಿ ಕಂದ್ ಬಿಡು ನೀನುವೆ. ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದಿ?
ಏನೂ ಆಗಿಲ್ಲ ಮುಂಡೆ ಮಗನೇ, ನಾನು ತಪ್ಪು ಕೆಲಸ ಮಾಡ್ಬಿಟ್ಟೆ ಕಣ, ನಾನು ತಪ್ಪು ಕೆಲಸ ಮಾಡ್ಬಿಟ್ಟೆ. ಅಪ್ಪನ ಗುರ್ತೋಳು ನೀನು ಇರ್ತಿ ಸರಿಯಾಗಿ ಕಲಿಸ್ತಾವಳು ನಿನಗೆ. ನಾನೇ ಸರಿಯಿಲ್ಲ, ನಾನೇ ಸರಿಯಿಲ್ಲ. ನಾನು ಎಷ್ಟು ಸತಿ ಯಾಕಡೆ ಹೊಡ್ಸ್ಕೋಬೇಕು ನಿನ್ನ ಕೈಲಿ? ನಾನು ಹೊಡ್ಸ್ಕೊಳ್ಳೋದು ಸಾಕಾಯ್ತಿತ್ತಿಲ್ವಾ? ನಿನ್ನ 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 ಕರ್ಕ ಬರ್ಬೇಕಾಯ್ತು ನಾನು ಜೈಲಿಂದ ಬಸ್ ಕೊಳಿಲಿ ಅಂತ ಬಿಡ್ತಾನೆ. ನಾನು ಯಾಕಡೆ ತಗೊಂಡು ನಾನು ಹೊಡ್ಕೋಬೇಕಲ್ಲ. ನಾನು ಆ ಕೆಲಸ ಮಾಡ್ಕೊಂಡೆ, ನಾನು ತೊಡಗಲ್ಲ ನನ್ನ ಮಗನೇ. ನಿನ್ನ ಬಾಯಲ್ಲಿ ಮುನ್ನಾಕ ಹೋಗು ದುರ್ದ್ರ ಮುಂಡೆ ಮಗನೇ. ಅಲಕಲ ಏನು ಸಾದ್ರ ತಿಳ್ಕೊಂಡಿದ್ರ ಅಪ್ಪನ ಮಗನ ಆಟ ಆಡ್ತಿದ್ರ ಆಟ ನೀನು ಅನ್ಕೊಟ್ಟೆ. ಅಯ್ಯೋ ಲೋಪರ್ ನನ್ನ ಮಕ್ಳಕನ್ ಹೋಗಿ ಕಿತ್ತೋದ್ ನನ್ನ ಮಕ್ಳಕನ್ ಹೋಗಿ ಏನು ಅನ್ಕೊಬಿಟ್ಟಿದಿರಲ್ಲ ನೀವು? ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದಿರಲ್ಲ ನೀವು? ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೀರಲ್ಲ ಲೋಪರ್ ನನ್ನ ಮಕ್ಳ, ನಿಮ್ಮ ಅಪ್ಪನ ನೀನುವೇ. ಯಾಕ್ಲದ ಯಾರನ್ನ ಹೇಳಿ ಕೇಳಿ ಹಳೆ ಮನೆಗೆ ಕರ್ಕೊ ಬಂದಿದ್ದಿರಲ್ಲ ಅವಳನ್ನ ನಿಮ್ಮ ಅತ್ತೆ? ಯಾರನ್ನ ಹೇಳಿ ಕೇಳಿದ್ರಿ? ಒಂದು ಮಾತ ಕೇಳಕ್ಕಾಯ್ತಿತ್ತಿಲ್ವಾ? ಏನು ಅದ್ದಿ ಎಸ ಬಿಟ್ಟು ಹೋಗಿದ್ನ ಇದ್ದಿ ಸಾವಿತ್ರಕೊಂಬಂತಾನೆ ಗೊತ್ತಿತ್ತಿಲ್ವ ನಿಮಗೆ? ಕೇಳ್ಬೇಕಾಯ್ತು ಒಂದು ಮಾತ, ಹಿಂಗೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ದನೆ ಕೇಳ್ದನೆ ಹೆಂಗಲ್ಲ ಹೋದ್ರಿ ನೀವು?
ಅಯ್ಯೋ ಅತ್ಗೆ ಹಿಂಗೆ ಆಡ್ತಾ ಇದೀಯಾ, ನಾನಿದ್ದೇನಪ್ಪ ಅಂತೀನಿ. ಅಯ್ಯೋ ಮತ್ತೆ ಪಾಪ ನನಗೆ ಹೊಟ್ಟೆ ಉರ್ದೋಯ್ತು ಕಣವ. ನೆನೆ ದಿವಸ ರತ್ನಿ ಬಂದ್ಲಲ್ಲ, ಬಂದ್ಬಿಟ್ಟು ಒಂಥರ ಸಪ್ಪಗೆ ಮಕ ಮಾಡ್ಕೊಂಡು ಅಲ್ಲಿ ಎಲ್ಲ ಒಂಚೂರು ಸಂದಿಲ್ಲವ ಮಳೆ ಸೋರ್ತದೆ, ಆಮೇಲೆ ಗೋಡೆ ಬಿರ್ಕ್ಬಿಟ್ಟದೆ ಅಂದ್ಬಿಟ್ಲ. ನಿಜಕ್ಕೂ ನನಗೆ ಕಳ್ಳ ಕಿತ್ಕೊಳಂಗೆ ಆಗ್ಬಿಡ್ತು ಕಣವ. ಈ ಒಸಿ ಹೊಟ್ಟೆ ಉರಿನಿಲ್ಲ ನಂಗೆ ನಿಜವಾಗ್ಲೂ ಅವಳು ಹೇಳಿದ್ ನೋಡ್ಬಿಟ್ಟು. ಅದು ಯಾಕೆ ಬೇಕವ ಈಗ ನಾನು ಹೇಳೋದು? ಈಗ ಮಳೆ ಪಳೆ ಜಾಸ್ತಿ ಏನಾರ ಹೋಗಿ ಏನಾರು ಇದಾಗ್ಬಿಟ್ರೆ ಏನವ ಮಾಡೋದು? ಅಕಸ್ಮಾತ್ ಗೋಡೆ ಗಿಡೆ ಬಿದ್ದೋಗಿ ಅತ್ತೆಗೆ ಏನಾರು ಆಗ್ಬಿಟ್ರೆ ಅದಕ್ಕೆ ಅದೇನೋ ಗ್ರ್ಯಾಂಟಿಗೆ ಬರ್ಸಿರೋದಂತೆ ಪಂಚಾಯತಿ ಆಫೀಸಲ್ಲಿ, ಅದು ಆಗಿ ಮನೆಗೇ ಕಟ್ಟಾಗಂಟು ಇರ್ತಾರೆ ಅಷ್ಟೇ. ಸುಮ್ಮನಿರು ಸುಮ್ಮನಿರೋ ಹೊತ್ತಾಗೆ ನಮ್ಮ ಬಿಟ್ರೆ ಇನ್ನು ಯಾರಿದಾರವ? ಯಾಕವ ಹಿಂಗಡಿ ನೀನು ಸುಮ್ಕಿರು ಪಾಪ. ಏನದದು ಏನು ನಮ್ಮ ಮನೆಗೆ ಬಂದಿದ್ದದ ಉಣ್ಬಾರ್ದು ಉಣ್ಕತ್ತದ ಏನಕ್ಕೆ ಹೆಂಗೋ ಇತ್ಕೊಂಡು ಹೋಲಂತೆ.
ಅಯ್ಯೋ ಅಯ್ಯೋ ಅಯ್ಯೋ, ಧರಮರಾಯ ಧರಮರಾಯ ಕಣಪ್ಪ ನೀನು, ಧರಮರಾಯ. ಅಲ್ಲ ನಾಚಿಕೆ ಮಾನ ಮರ್ವಾದಿರಲ್ಲ ನಿನಗೆ? ಬೆಣ್ಣು ಜುಮ್ಕಿ ಇಸ್ಕೊ ಬಂದಿರೋ ನೀನು ಗುಲಾಮ ನೀನು. ಬುಡ್ಸಿ ನನ್ನ ಮನ ನಿನ್ನ ತಂಗಿ ಜೀವನ ಹಾಳಾಗದೆ. ಆ ಗಂಡನ್ ಬಿಟ್ಬಿಟ್ಟು ಬಂದವಳೆ. ನಾನು ಹೊರ ಜುಮ್ಕಿ ಇಸ್ಕೊ ಬಂದು ತಿನ್ಕೊಂಡಿರೋದಕ್ಕೆ ತಡ ಮೊದಲು ಬೆಣ್ಣಿಗೆ ನೀರ್ ಮಾಡಿ ಅವಳು ಗಂಡ ಮನೆಗೆ ಅವಳನ್ನ ಕಳ್ಸದ ಅನ್ನೋದು ನಿನ್ಗೆ ಗೊತ್ತಾ ಇಲ್ಲ. ಅವಳು ನಿನ್ ಕಣ್ಣು ಕಾಣ್ತಾ ಇಲ್ಲ. ಅವಳು ನಿಮ್ಮ ಅತ್ತೆ ಹೊತ್ಕೊಂಡು ಹೊತ್ತು ಬಿಡ್ತಾಳೆ ಸತ್ತೋಗ್ಬಿಡ್ತಾಳೆ ಅಂದ್ಬಿಟ್ಟು ಅವಳ ಮೇಲಿರೋ ಜ್ಞಾನ ಒಡಗುಡ್ ತಂಗಿ ಜೊತೆ ತಂಗಿಗೆ ಪರಿಸ್ಥಿತಿ ಹಿಂಗೆ ಆಗದೆ. ನನ್ನ ತಂಗಿಗೆ ಗಂಡ ಹೊಡ್ದನೋ ಬಡ್ದನೋ ಬೋದನೋ ಆಡನೋ ಮೊದಲು ಬೆಣ್ಣವ ಇಸ್ಕೊ ಬಂದಿರೋದನ್ನ ನಾನು ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ ನಿನಗೆ? ಆಟ ಮಾಡ್ಕೊಂಡು ಸಾಮಾನ್ ತಿರ್ಕ ತುಂಬ್ಕೊಂಡು ತಿರ್ಗ್ತಾ ಕುಂತಿದೀಯಲ್ಲ ನೀನು, ಇವೆಲ್ಲ ಬೇಕಲ್ಲ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀ ನೀನು? ಯಾಕೆ ಹಿಂಗೆ ಆಡ್ತಾ ಇದೀ ನೀನು? ಮೊದಲು ನನ್ನ ಮಗಳನ್ನ ಜುಮ್ಕಿ ಬಿಡ್ಸ್ಕೊಡು ನೀನು. ಕಡ್ದೋಗ್ಲಾಳು ಅವಳು ಇಲ್ಲೇ ಕುತ್ಕೊಳಕತ್ತದ ಗಂಡನ್ ಬಿಟ್ಬಿಟ್ಟು ಅವ್ರು ಬದುಕು ಬಾಳ ಅವ್ರು ಮಾಡ್ಕೊಳದ್ ಬೇಡವಾ? ಯಾಕೆ ಹಿಂಗಾಡ್ತಾ ಇದ್ದಿ? ಬಾಳರ್ಕ ನೀನು ಬಾಳ್ ಮುರ್ತೋಗದಂತ ಬೆಣ್ಣನ್ ಬಾಳ್ ಮುರಿಯಕ್ ನಿಂತಿದ್ದೀರ ನೀನು? ಲೋಪರ್ ನನ್ನ ಮಗಳೇ, ನಿನ್ಗೂ ಅಪ್ಪನಿಗೂ ಮಗನಿಗೂ ಮಾಡಕ್ಕೆ ಏಮಿಲ್ವಲ್ಲ, ಅವ್ರು ಏನಾರು ಮಾಡ್ಕೊಳ್ಳೋರು ಅವರು. ಓ, ನಮ್ಮ ಅತ್ತೆ ನಮ್ಮ ಮಾವನೇ ಬೇಡ ಅಂತ ಬಿಟ್ಟಾಕಿದ್ಮೇಲೆ ನಿಮ್ಗೆ ಯಾಕೆ ಕೊಟ್ಲೆ, ನಿಮ್ಗೆ ಯಾಕೆ ಅನ್ಬಿಟ್ಟು?
ಏ ಸುಮ್ ಕೂತ್ಕೋ, ಬಿಡ್ಸ್ಕೊಡ್ತೀನಿ ಏನು ಬಿಡ್ಸ್ಕೊಡ್ತಾನೆ ಇರಕ್ಕಿಲ್ಲ. ಏನು ಹಿಂಗೆ ಮಾತಾಡಿ ನೀನು? ಈಗ ಕಷ್ಟ ಆಗಿತ್ತು ಅದಕ್ಕೆ ಕರ್ಕೊಬಂದು, ಈಗ ಕರ್ಕೊಬಂದಿರೋದಕ್ಕೆ ನಿನ್ಗೆ ಹೊಟ್ಟೆ ಊರ್ನ ಹೊಟ್ಟೆ ನೋವು ಬಂದಿರಲ್ಲಂಗೆ ಆಡ್ತೀಯಲ್ಲ ನೀನು. ಬರ್ಬಾರ್ದಾಗಿತ್ತು ಅವರು.
ಬರ್ಬೇಡ್ದಾಗಿತ್ತು ಅಂತ ಹೇಳ್ತಾ ಇಲ್ಲ, ಒಂದು ಮಾತು ಹೇಳ್ದಂಗೆ ಕೇಳ್ದಂಗೆ ಕರ್ಕೊ ಬರಂತದ್ದು ಏನಿತ್ತು ನೀವು? ಓ, ಇವಳೆ ಲೆಕ್ಕ ಇವಳೆ ಲೆಕ್ಕ ಅನ್ಕೊಬಿಟ್ರೇನೋ ಹಂಗಂತ ಹೇಳ್ಕೊಟ್ಟು ನನ್ನ ಆಟ್ಕೊಳ್ಳೋದ್ ಮಗ. ನಿಮ್ಮ ಅಪ್ಪ ಮುರುವ ಕಟ್ಟು ಮಡಗಿದ್ನ ಅವ ಏನೋ ಅಮ್ಮನು ಕಟ್ಬಿಟ್ಟು ಹೋಗಿದ್ರು, ಅದನ್ನ ಇವನು ಇವನೇ ಕಟ್ಟಿರೋ ನಂಗೆ ಆಡ್ತಾ ಇದ್ದಾನ ಲೋಪರ್ ನನ್ನ ಮಗ. ನಮ್ಮ ಅತ್ತೆ ನಮ್ಮ ಮಾವನೇ ಅವಳು ಬೇಡ ಓಡೋದೋಳು ಅನ್ಕೊಂಡು ಸತ್ತೋಗಳೆ ಅಂತಾನೆ ತಿಳ್ಕೊಂಡಿದ್ದಕ್ಕಲ್ಲ, ನಮಗೆ ಗೊತ್ತಿತ್ತಿಲ್ಲ ಮದುವಾದಾಗ. ಅವಳು ಕುಟೆಲ್ಲ ನಂಟು ನಡವಳಿಕೆ ಏನೋ ಹೋಗ್ಲಿ ಅನ್ಬಿಟ್ಟು ಬಂದ್ಲು ಅನ್ಬಿಟ್ಟು ಅವಳು ರತ್ನಿ ಮದುವೆ ಮಾಡಿದ್ವು ನಾವು. ನಮ್ಮ ಅತ್ತೆ ಮಾವನಿಗೆ ಬೇಕಾಗಿಲ್ಲ ಅನ್ಬಿಟ್ಟು ಹಾಕಿದ್ರೆ ಈಗ ಯಾಕೆ ಅವಳು ಕರ್ಕ ಬಂದಿಲ್ಲಿ ಇದು ಮಾಡಿದಿರಿ? ಸತ್ತೋದವ್ರು ನೆಮ್ಮದಿ ತಗೊಂಡಾರಲ್ಲ ಜೀವಕ್ಕೆ. ತಿರ್ಗಾ ನೆಮ್ಮದಿ ಸಿಕ್ಕದ ಅವ್ರಿಗೆ, ಓಡೋಗಿದ್ದವಳು ಇವಳು.
ಏ ಸುಮ್ ಕೂತ್ಕವೇ, ಏನಾರೇ ಅಲ್ಲಂತೆ. ಇನ್ನೇನು ಮಾಡೋಕ್ಕಾದದು ಈಗ ಕಷ್ಟ ಅಂದಿರ್ತಾನೆ. ಸುಮ್ ಕೂತ್ಕೊ ನೀನು, ಇದು ಮಾಡ್ಕೊಬೇಡ ನೀನು, ಬೇಜಾರು ಮಾಡಬೇಡ ನೀನು. ಏನ್ಲೇ
ಕೋಣೆ ನಡ್ಮನೆ
ಎಲ್ಲ ಹುಚ್ಚು ಬಂದ್ಬಿಟ್ಟಿರ್ಬೇಕು ಈ ಮುಂಡೆಗೆ, ಎದ್ರದ್ರ ಮುಂಡೆಗೆ. ಏನು ಓದ್ಕೊಂಡಿದ್ದ ನಿನಗೆ? ಎಲ್ಲಿ ಓಪನ್ ಮುಂಡೆ ನೀನಾ? ಎದ್ರದ್ರ ಮುಂಡೆ ಬೀದಿ ಕೇಳಿಸ್ತದಲ್ಲ ಗುರ್ಸಟಿ ನೀನಾ? ನಿನ್ನ ರಾಗ ಬೀದಿ ಕೇಳಿಸ್ತಾ ಕುಂತದೆ, ಏನಂಗೆ ಅರ್ಥ ಕುಂತಿದ್ದೀನಿ ನೀನು?
ಯಾರನ್ನ ಹೇಳಿ ಕೇಳಿ ಕೊಟ್ಲ ಮನೆ ನೀನು? ಯಾರನ್ನ ಹೇಳಿ ಕೇಳಿ ಕೊಟ್ಟೆ ನೀನು? ಯಾಕೆ ಕೊಟ್ಟೆ ನೀನು? ನಾನೊಂದು ಮಾತು ಕೇಳ್ದ ನೀನು, ನಾನೊಂದು ಮಾತು ಕೇಳ್ದ ನೀನು, ಹೆಂಗ್ಲ ನೀನು ಹೇಳ್ದಂಗೆ ಕೇಳ್ದ ನೀನು? ನಿನ್ನಿಂದ ಯಾಕೆ ಹೋಗಿದ್ದದ, ನಿನ್ನಿಂದ ಯಾಕೆ ಹೋಗಿದ್ದದ ಲೋಪ ನನ್ನ ಮಗನೇ ನಿನ್ಗೆ?
ಅಯ್ಯೋ ನಿಮ್ಮ ಮಗುನ ಹೊಡಿತೀನಿ ಕ್ಯಾಪಲ್ಲ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ. ಬಾ ಏ ಬಾ, ಸುಮ್ಮನಿಲ್ಲ ಅರ್ಕತಾಳೆ ಏನ ಕಣೆ. ಏನ್ಲೇ ಏನು
ಏನ್ ಲರ್ಕಂಡೆ? ಯಾರನ್ನ ಕೇಳಿ ಹೇಳಿ ನೀನು ಕರ್ಕ ಬಂದ್ಲ ನೀನು? ಏಯ್, ಯಾಕೆ ಕರ್ಕ ಬಂದೆ ನೀನು?
ನಿಮ್ಮ ಮಗುನ್?
ಅಯ್ಯೋ ಅವ್ವ ಲೋ ಸುಬ್ಬ ಹೊಡ್ದಾಕ್ಬಿಟ್ಟಕಲ್ಲೋ. ಅಯ್ಯೋ ಮುಂಡೆ ಮಗನೇ ಬಿಡ್ಸೋ.
ಅಪ್ಪ ಏ ಬಿಡಪ್ಪ ನೀನು, ದುರ್ದ್ರ ಮುಂಡೆ. ನಮ್ಮ ತಂಗಿಗೆ ಮಾತಾಡಿ ನೀನು, ತಂಗಿಗೆ ಮಾತಾಡಿ ನೀನು.
ಅಯ್ಯಪ್ಪ ಹೊಡ್ದಾಕ್ಬಿಟ್ಟಕನಪ್ಪ, ಹೊಡ್ದಾಕ್ಬಿಟ್ಟು. ಬಿಡಪ್ಪ ನೀನು, ಬಿಡಪ್ಪ ಅದಕ್ಕಪ್ಪ. ಏ ಬಿಡಪ್ಪ ನೀನು.
ಅಪ್ಪ ಬಿಡಪ್ಪ. ಏ
ಅಯ್ಯಪ್ಪ ಅಯ್ಯಪ್ಪ ಹೊಡ್ದಾಕ್ಬಿಟ್ಟಕನಪ್ಪ. ಏ ನೀವೇ ಸರಿಯಪ್ಪ, ಏನ್ ನಾಯಿಗಳ ಕಚ್ಚಾಡ್ತಿರಲ್ಲ ಥೂ. ಏ ಮಾನ ಮರ್ಯಾದೆ ಬೇಡವಾ ನಿಮ್ಗೆ?
ಬಿಡು ಮಗಳು, ಅವಳು ಮಾಡ್ತೀನಿ ಇವತ್ತು ಮುಂಡೆ ಅದ್ರದ್ರ ಮುಂಡೆ.
ಓ ಅಯ್ಯಪ್ಪ ಕತ್ ಮುರಿದು ಬಿಟ್ಟ ಕಣಪ್ಪ, ಕತ್ ಮುರಿದು ಬಿಟ್ಟ ಇವನ್ ಕೈ ಸೇದೋಗ. ಅಯ್ಯೋ ಅಯ್ಯೋ ಮುಂಡೆ ಮಗನೇ, ಮಗನು ಮಗನು ಎತ್ತಿ ಬಿಡುಟ ನೀನು ಬಿಡುಡಕ್ ನೋಡ್ತಾ ಇದೀಯ ಮುಂಡೆ ಮಗನೇ.
ಕರ್ದೋಗು ಕರ್ದೋಗು ಮುಂಡೆ, ನೀನು ಇರ್ಬೇಡ ನೀನು. ದರ್ದ್ರ ಮುಂಡೆ ಮನೆಗೆ ಬರಕ್ ಬಿಡಕ್ಕಿಲ್ಲ, ಮನೆಗೆ ಬರಕ್ ಬಿಡಕ್ಕಿಲ್ಲ. ಇವಳ್ದಾಗ ಹೋಯ್ತದೆ, ಇವಳ್ದೇ ರಾಬ್ಲೆ ರಾಮೇಣ. ನಿಮ್ಮ ಅವ್ವನ ಮಗನ ಬಿಡಿ, ಹೋಗೋ ಮುಂಡೆ, ಮನೇಲಿ ಇರ್ಬೇಡ, ಹೋಗೋ ಕರ್ದಿ.
ಏ ಪಾಪ ಸುಮ್ಮನೆ ಎಲ್ಲೋದದು ಎಲ್ಲೋದಪ್ಪ, ಇದಕ್ಕಪ್ಪ ಹಿಂಗಾಡ್ತಾ ಇದ್ದೀ? ಅವ್ವ ಯಾಸೋದಿ ಮುರಿದು ಬಿಟ್ಟ ಕಣವ ಕತ್ತು. ಅದೆಷ್ಟು ದಿವಸದಿಂದ ಮಡಿಕೊಂಡಿದ್ನು ಜಿದ್ದ, ಇವತ್ತು ತೀರ್ಸ್ಕೊಬಿಟ್ಟ ಕಣವು. ಅವ್ವ ಯಸೋದಿ.
ಸರಿ ಕೂತ್ಕವ, ಲೆಕ್ಕ ಆಡ್ತಿದ್ದಿ.
ಅಯ್ಯೋ ಥೂ ಮುಂಡೆ ಮಗನೇ, ನಿನ್ ಬುಡ್ಸ್ಕ ಬಂದ ಜೈಲಿಂದ ನಾನು, ನಿನ್ನನ್ಲ ಬುಡ್ಸ್ಕ ಬಂದಿದ್ದು ನಾನು. ಮುರ್ದಲಪ್ಪ ಕತ್ತ.
ಕತ್ತು ಮುರ್ದಲ್ಲಪ್ಪ ತೊಡಗಾಲ, ಕತ್ತು ಮುರ್ದಾಕ್ತಾನಂದ. ಹೋಗ್ಬಪ್ಪ ನೀನು, ಒಳ್ಳೆ ಚಂದ ಕಣಪ್ಪ ಹೆಂಗ್ಸ್ರ ಮೇಲೆ ಕೈ ಮಾಡಿದ್ರೆ.
ತಿರ್ಗಾ ಹೇಳ್ತೀಯಲ್ಲ, ನನ್ನ ತಂಗಿ ಸತ್ತೋಗ್ಲೇನ್ ಬೇಕಾಗಿತ್ತವ? ಆ ಮಳೆಯಲ್ಲಿ ಅಲ್ಲಿ ನೆನ್ಕೊಂಡು ಗೋಡೆ ಬಿರ್ಕ್ಬಿಟ್ಟು ಹೆಂಗಾಗದೆ ಗೊತ್ತಾ? ನೋಡು ನೀನು ಹೋಗಿ ಗೊತ್ತಾಯ್ತದೆ. ಪಾಪ ಕಷ್ಟ ಅನ್ಕೊಂಡು ಬಂದಿರೋದಲ್ವಾ? ಈ ಮುಂಡೆಗೆ ಏನು ಕೇಳಿ ಬಂದಿರೋದು ಇವಳಿಗೆ? ಕೇಳು, ಹೋಗೋರೋಗ ಹೊತ್ಕೊಂಡು ಹೋಗೋರೋಗ. ಯಾಕೆ ಹಿಂಗೆ ಆಟಾಳು?
ಸುಬ್ಬಪ್ಪ ಆಯ್ತು ಬಾ ಸುಮ್ಮನೆ. ಏ ಆಚೆಗೆ ನೀನು ಹೋಗಪ್ಪ.
ನಮ್ಮ ಅವ್ವ ಒಂಥರ ಹುಟ್ಟು ಕರ್ಬ್ಲಿ. ಅದಕ್ಕೆ ಅಂಗಡಿ ಪಾಪ ಕಷ್ಟ ಅಂತ ಅಲ್ವ ಬಂದಿರೋದು? ಒಳ್ಳೆ ಚೆನ್ನಾಗಾಡ್ತೀಯೇ. ಕಷ್ಟ ಸುಖ ಕಷ್ಟ ಸುಖ ತೊಳಲ್ಲ ಕಂದ್ಬಿಡು ನೀನು.
ಅಯ್ಯೋ ನನ್ನ ಆಟ್ಕೊಳ್ಳ ಮಗನೇ, ಹೋಗಿ ಎದ್ದಿ ಹೋಗೋ ಮುಂಡೆ ಮಗನೇ, ಮುರ್ದಾಕ್ತಕಂದ್ ಮಗ ಮುರಿದು ಮೂಳೆ ಕುಣಿಸ್ತಾನೆ ಕಂದ್ಬಿಡು, ಮೂಲೆನೇ ಕುಣಿಸ್ತಕಂದ್ಬಿಡು ನನ್ನ. ಅಯ್ಯಪ್ಪೋ.
ಅದೇನಪ್ಪ ಮನೇಲೊಳಗೆ ನಿಮ್ದೇಗಿರಕ್ ಬಿಡಕ್ಕಿಲ್ಲ ಥೂ.
ನಿನ್ಗೆ ಯಾಕವ ಬೇಕಾಗಿತ್ತ? ಅಪ್ಪನ ಸುದ್ದಿಗೆ ಯಾಕೆ ಹೋದೆ ನೀನು? ಸುಮ್ಮನೆ ಇರಕಾಯ್ತಿತ್ತಿಲ್ವೇ? ಎತ್ತವ ಕತ್ತ ಅದಕ್ಕೆ ಹಂಗೆ ಬಗ್ಸ್ಕೊಂಡಿದ್ದಿ? ಅಯ್ಯೋ ಮುರ್ದು ಬಿಟ್ಟಕನವ, ಮುರ್ದು ಬಿಟ್ಟಕತ್ತ ಅವ್ನ ಕೈ ಕಾಲು ಸೇದೋಗ. ಸುಮ್ಮನೆ ಕುಂತಿದೋಳ್ನ ಬಂದು ತಲೆ ಹಿಡ್ಕೊಂಡು ಜಗ್ಗಿಸ್ದಂಗೆ ಮಾಡ್ಬಿಟ್ಟು ಹೋಯ್ತು ಗಂತೆ ಬಿಡವ. ನಾನು ಮುರಿದು ಬಿಟ್ಟಕತ್ತೆ ಕತ್ತ. ಹಂಗೆ ಕತ್ತು ಲಟಕ್ ಅನ್ಬಿಡ್ತು ಕಣವ. ಯಾಕವ ಹಿಂಗಾಡಿ ನೀನು? ಹೋಗ್ಬಿಟ್ಟು ಹೋಗ್ಬಿಟ್ಟು ಮಾತಾಡಿ ಮಾತಾಡಿ ತೂ ಅನ್ಸ್ಕತಿಯಲ್ಲ ನೀನು, ಸುಮ್ಮನೆ ಇರಕಾಯ್ಕಿಲ್ವಾ? ಎಷ್ಟ್ಯಾರೋ ರೊಕ್ಕ ತಂಗಿರ ಅಂದ್ರೆ ಅವ್ರಿಗೆ ಹೆಚ್ಚುತ್ತಾನೆ, ಸುಮ್ಮನಿರು ಅಂತ ಹೇಳಿ ನಾನು ಏನು ಮಾತಾಡ್ಬೇಡ ಅಂತ ಬಂದ ತಕ್ಷಣ ರಗ್ಲೆ ತಗೊಂಡು ಕೂತಿದ್ದೀನಿ ನೋಡು. ಆಯ್ತು, ಅಯ್ಯೋ ತೊಡಗಾಲಿ, ನಾನು ಏನು ಮಾತಾಡಿಲ್ಲ, ಸುಮ್ ಕೂತ್ಕೋ. ನಾನೇನು ಮಾತಾಡಕ್ ಹೋಗಿದ್ದೆ? ಸುಮ್ ಕೂತಿರೋಳು ಬಂದು ಏಕ್ ತುಂಬ ಹೊಡೆದ್ಬಿಟ್ಟಕತ್ತೆ. ಅವ್ನ ಕೈ ಸೇದಾಗ ಅವ್ನು ಬರ್ದು ಬರ್ದು ಬಂದು ಹೋಯ್ತಾನೆ ಸುಮ್ಕಿರ. ಅವ್ನು ಉದ್ದಾರ ಅದ ಅವನು. ನನ್ನ ಮಗ ಕೇಡ್ಗಲ್, ನನ್ನ ಮಗ ಕೇಡ್ ಬಂದದ, ಕೇಡು ಕಣ್ಣೆ ಅವನಿಗೆ. ಅವ್ನು ಕೇಡ್ ಬಂದು ಹೋಗಕ್ಕಂಗ ಹಂಗ ಆಗದು, ಒತ್ಕೊಂಡು ಹೋಗೋರು ಹೋಗಿ ಬಂದದೆ. ನನ್ನ ನನ್ನ ಅಂತ ಯಾಕವ ಹಂಗಂದಿರಿ? ದೂರಿರಿ. ಮುರ್ದ ಹಾಕ್ತಕ್ಕಂತೆ ಬಿಡವ, ಕತ್ತ ಮುರ್ದ ಹಾಕ್ತಾ ಅವ್ನು ತಿಥಿ ಮಾಡು. ಅದೆಷ್ಟು ದಿವಸದಿಂದ ಕೋಪ ಇತ್ತು ಎಲ್ಲನೂ ಮುಗಿಸ್ಕೊಂಡ. ಅವ್ನು ತೊಡಗಾಲ್ ಬಾಯ್ ಮುಣ್ಣಾಕೋ. ಇವ್ ನೋಡು, ಆ ನಮ್ಮ ಊರ್ಗೆ ಹೊಡಿತಾ ಇದೀರ ಯಾಕೆ ಅಂತ ಅವ್ನ ಮಾತು ಕೇಳನೇವಲ್ ನೀವು. ಇವನ್ನ ನಾನು ನೆಚ್ಕೊಂಡು ಇವನ್ನ ನೀನು ನೀನು ಎಲ್ಲಕ್ಕಿಂತ ಹೆಚ್ಚು ಸುಮ್ ಕೂತ್ಕೋ. ಆಯ್ತು, ಇದೇನು ಹಿಂಗೆ ರಗ್ಲೆ ರಾಮಾಯಣ ಆಡಿರೋ ಕಣಕನವ ಮನೇಲಿ? ಏ, ನೀವೇ ಸರಿ ನೀವು. ಯಪ್ಪ ಭಗವಂತ, ಹಿಂಗಾದ್ರೆ ಮನೇಲಿ ಒಸಿ ಚಂದ ಅಲ್ಲ, ಒಸಿ ಲಕ್ಷಣ ಅಲ್ಲ. ಹಿಂಗ ಆಡಿ ಆಡಿಯ ಮಾಡು ಬಂಗವ. ನಿಮ್ಗೆ ನಿಮ್ಗೊಂಥರ ಬರೋಕಿಲ್ಲಕತ್ತೆ ಇರಕ್ಕೆ ಹೆಂಗಿರ್ಬೇಕು ಅಂತ. ಏನ್ ನಾಯಿ ಕಚ್ಚಾಡಂಗೆ ಈ ವಯಸ್ಸಲ್ಲಿ ಹಿಂಗೆ ಕಚ್ಚಾಡ್ಕೊಂಡು ಎತ್ತವ ಕತ್ತ ಇದಕ್ಕವ ಹೆಂಗಿದೀಯ ನೀನು? ಅಯ್ಯೋ ಆಯ್ತಿಲ್ಲ ಕಣ್ಣೇ, ಆಯ್ತೇಲೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.